ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪರಿಚಯಸ್ಥನೇ 5 ವರ್ಷದ ಬಾಲಕಿ ಮೇಲೆ ಪಕ್ಕದ ಮನೆಯ ಅಪ್ರಾಪ್ತ ಬಾಲಕ ಅತ್ಯಾಚಾರ ಮಾಡಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಘಟನೆಯನ್ನ ಖಂಡಿಸಿ ಜಿಲ್ಲಾ ಮಡಿವಾಳ ಯುವ ಘಟಕದಿಂದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ಸಂಬಂಧ ಮಾತನಾಡಿದ ಪ್ರತಿಭಟನಾಕಾರರು, ಸಾರಿಗೆ ಬಸ್ ಚಾಲಕರೊಬ್ಬರ ಪುತ್ರ ಚನ್ನರಾಯಪಟ್ಟಣದಲ್ಲಿ ಪ್ರಥಮ ಪಿಯುಸಿ ಓದುತ್ತಿರುವ 16 ವರ್ಷದ ಅಪ್ರಾಪ್ತ ಈ ಕೃತ್ಯ ಎಸಗಿದ್ದಾನೆ. ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಹೀನ ಕೃತ್ಯ ಎಸಗಿರುವ ಬಾಲಕ ಮತ್ತು ಆತನ ಮನೆಯವರು ಈ ಹಿಂದೆ ನೊಂದ ಬಾಲಕಿಯ ಮನೆಯಲ್ಲೇ ಬಾಡಿಗೆಗಿದ್ದರು. ಹೀಗಾಗಿ ಎರಡು ಮನೆಯವರಿಗೆ ಹಲವು ವರ್ಷಗಳಿಂದ ಪರಿಚಯ ಇತ್ತು. ಇತ್ತೀಚಿನ ದಿನಗಳಲ್ಲಿ ಡಬಲ್ ಬೆಡ್ರೂಮ್ ಮನೆ ಬೇಕು ಎಂದು ಸ್ವಲ್ಪ ದೂರಕ್ಕೆ ಹೋಗಿದ್ದರು. ಕೂಲಿಯನ್ನೇ ನಂಬಿ ಬದುಕುತ್ತಿರುವ ಬಾಲಕಿ ಪೋಷಕರು ಎಂದಿನಂತೆ ಕೆಲಸಕ್ಕೆ ಹೋಗಿದ್ದಾಗ ಆಟ ಮಾಡುತ್ತಿದ್ದ ಬಾಲಕಿಗೆ ಚಾಕ್ಲೇಟ್ ಕೊಡುವುದಾಗಿ ನಂಬಿಸಿ ಮನೆಗೆ ಕರೆದುಕೊಂಡು ಹೋದ ಅಪ್ರಾಪ್ತ ಕಾಮುಕ ಅತ್ಯಾಚಾರ ಎಸಗಿದ್ದಾನೆ. ಬಾಲಕಿ ಹೊಟ್ಟೆನೋವು ಎಂದಾಗ ಬೆಳ್ಳೂರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಪರೀಕ್ಷಿಸಿದಾಗ ಅತ್ಯಾಚಾರ ನಡೆದಿರುವುದು ಬಯಲಾಗಿದೆ. ನಂತರ ಬಾಲಕಿಯನ್ನ ನಗರದ ಹಿಮ್ಸಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ನಡುವೆ ಹಲವು ಪ್ರಭಾವ ಬಳಸಿ ದೌರ್ಜನ್ಯಕ್ಕೊಳಗಾಗಿರುವ ಬಾಲಕಿ ಪೋಷಕರು ಹಾಗೂ ಸಂಬಂಧಿಕರಿಗೆ ಅವರ ಕಡೆಯವರು ಬೆದರಿಕೆ ಹಾಕುತ್ತಿದ್ದಾರೆ. ಇದರಿಂದ ಬಾಲಕಿ ಹಾಗೂ ಪೋಷಕರಿಗೆ ರಕ್ಷಣೆ ಕೊಡಬೇಕು. ಬಾಲಕಿಯ ಭವಿಷ್ಯದ ಬಗ್ಗೆ ನಮಗೆ ಚಿಂತೆ ಮೂಡಿದೆ. ಆಕೆಯ ಭವಿಷ್ಯ ರೂಪಿಸಿಕೊಳ್ಳಲು ಸೂಕ್ತ ಪರಿಹಾರ ನೀಡಬೇಕು. ಸದ್ಯ ಬಾಲಕನನ್ನ ಬಾಲಮಂದಿರದಲ್ಲಿ ಇರಿಸಲಾಗಿದೆ. ಆತ ಮತ್ತು ಮನೆಯವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿದರು.
ವಿಷಯ ಏನಪ್ಪ ಅಂದರೆ, ಹಾಸನ ಜಿಲ್ಲೆ ಹಿರಿಸಾವೆಯಲ್ಲಿ, ಅಂದರೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆಯಲ್ಲಿ 5 ವರ್ಷದ ಮಗು ಮೇಲೆ ಅತ್ಯಾಚಾರ ಮಾಡಿ, ಅಂದರೆ 16 ವರ್ಷದ ಹುಡುಗ ಅತ್ಯಾಚಾರ ಮಾಡಿಬಿಟ್ಟಿದ್ದಾನೆ. ಅದು ಗೊತ್ತಾಗೇ ಇಲ್ಲ, ಆ ಮಗುಗೆ ಹುಷಾರಿರಲಿಲ್ಲ. ಯಾಕಪ್ಪ ಹುಷಾರಿಲ್ಲ ಹುಷಾರಿಲ್ಲ ಅನ್ನುತ್ತಲ್ಲ ಅಂತೇಳಿ, ಮಗು ನರಳ್ತಾ ಇದೆಯಲ್ಲ ಅಂತೇಳಿ ಅವ್ರಿಗೆ ಗೊತ್ತೇ ಆಗಿಲ್ಲ. ಏನು ಅಲ್ಲಿ ಇದು ಬೆಳ್ಳೂರು ಕರ್ಕೊಂಡು ಹೋದಾಗ ಅಲ್ಲಿ ಆಸ್ಪತ್ರೆಯಲ್ಲಿ ಏನು ಮಾಡಿದ್ದಾರೆ, ಚೆಕಪ್ ಮಾಡಿದಾಗ ಮಗು ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಮಗುನ ಮಂಡ್ಯ ಜಿಲ್ಲೆ SP ಅವ್ರಿಗೆ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಅಲ್ಲಿಂದ ಅವರು ಹಾಸನ ಜಿಲ್ಲೆ ಕಳಿಸಿದ್ದಾರೆ. ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಬರೀ ಅರೆಸ್ಟ್ ಮಾಡಿ ಅವನ್ನ ಬಿಟ್ಬಿಟ್ರೆ ಆಗಲ್ಲ. ಅವ್ನು ಹೇಳ್ತಾನೆ, ಇನ್ನೂ 16 ವರ್ಷದ ಹುಡುಗ, ಪೋಕ್ಸೋ ಇದೆ. ಹಾಗಾಗಿ ಅವ್ನಿಗೆ ಏನು ಮಾಡ್ತಾರೆ, ಒಂದು ವರ್ಷ, 2 ವರ್ಷ, 3 ವರ್ಷ ಇಟ್ಕೊಂಡ್ಬಿಡ್ತಾರೆ, ಕಳಿಸ್ಬಿಡ್ತಾರೆ. ಆದರೆ ಇದು ಹೆಂಗೆ ಸಾಧ್ಯ? ಇಂಥವ್ರು ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಈ ಥರ ಮಾಡ್ತಾನೆ ಇರ್ತಾರೆ. ಹೆಣ್ಮಕ್ಳಿಗೆ ಉಳ್ಗಾಲ್ದೇ ಇಲ್ದಂಗಾಗಿದೆ. ಹಾಗಾಗಿ ಹೆಣ್ಮಕ್ಳನ್ನ ರಕ್ಷಣೆ ಮಾಡಬೇಕು ಅಂತ ಅಂದರೆ ಅಂತನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು, ಮರಣದಂಡನೆ ಕೊಡಬೇಕು. ಇಲ್ಲ ಅಂದರೆ ಅವ್ರು ಏನು ಮಾಡೋನೆ, ಆ ಸಾಮಾನ್ಯ ಕತ್ತರಿಸಾಕ್ಬೇಕು ಆ ಥರ.
ಈ ವೇಳೆ ಶಶಿಧರ್, ಮಲ್ಲೇಶ್, ಸೋಮಣ್ಣ, ಜಯಮ್ಮ ಮೊದಲಾದವರಿದ್ದರು.